ಗದ್ಯಭಾಗ 3 ಬಿಲ್ಲಹಬ್ಬ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1: ಕೃಷ್ಣ ಯಾರ ಸೊಂಟವನ್ನು ಮುರಿದ? ಉತ್ತರ: ಶಕಟ. ಪ್ರಶ್ನೆ 2: ಕೃಷ್ಣನ ಕೈಯಲ್ಲಿ ಸಿಕ್ಕ ಧೇನುಕ ಏನಾದ? ಉತ್ತರ: ಬೆಲ್ಲದ ಹಣ್ಣು ಬಡಿಯೋ ಬಡಿಗೆಯಾದ. ಪ್ರಶ್ನೆ 3: ಮಂತ್ರಿ ಕಂಸನ ಬಳಿಗೆ ಕರೆತಂದ ಇಬ್ಬರು ಯಾರು? ಉತ್ತರ: ಶೈಲಿಕ ಮತ್ತು ದುರ್ವಿಧ. ಪ್ರಶ್ನೆ 4: ವಸುದೇವ ಹೇಳುವಂತೆ ರಾಜಕಾರ್ಯ ಹೇಗಿರುತ್ತದೆ? ಉತ್ತರ: 10 ಜನರ ಮಧ್ಯೆ ಕೂತಾಗ ಜೋಲಿ, ಏಕಾಂಗಿ ಇದ್ದ ಒತ್ತಿದರೂ ಮುಚ್ಚದ ರೆಪ್ಪೆ. ಪ್ರಶ್ನೆ 5: ನಂದ ಯಾರೆಂದು ಕಂಸ ಹೇಳುತ್ತಾನೆ? ಉತ್ತರ: ಗೋಕುಲದ ಗೊಲ್ಲರ ಹುಡುಗ ಪಿಳ್ಳಂಗೋವಿ ಕೃಷ್ಣ. ಪ್ರಶ್ನೆ ಆ. ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1: ಕೃಷ್ಣ ಯಾರು ಯಾರನ್ನು ಕೊಂದ? ಉತ್ತರ: ಪೂತನಿ, ಶಕಟ, ತೃಣಾವರ್ತ ಮತ್ತು ಧೇನುಕರನ್ನು ಕೊಂದನು. ಪ್ರಶ್ನೆ 2: ಕ್ರೀಡಾಗಾರದಲ್ಲಿ ಆಗಿದ್ದ ಗುಪ್ತ ಏರ್ಪಾಡು ಏನು? ಉತ್ತರ: ಬಾಗಿಲವಾಡದ ಕಮಾನಿಗೆ ಕಿರುಗತ್ತಿ ಅಲಂಕಾರ, ಬಾಗಿಲವಾಡದ ಕಮಾನಿನ ಮೇಲೆ ಗಾಜಿನ ರಾಜಗೋಪುರ. ಅದೇನಾದ್ರೂ ತಲೆ ಮೇಲೆ ಬಿತ್ತು ಅಂದ್ರೆ ಶ್ರೀಮದ್ ರಮಾರಮಣ ಗೋವಿಂದಾ ಗೋವಿಂದ. ಪ್ರಶ್ನೆ 3: ವಸುದೇವ ಮಕ್ಕಳನ್ನು ನೆನೆದು ವ್ಯಥೆಪಟ್ಟ ಬಗೆ ಹೇಗೆ? ಉತ್ತರ: ಮಕ್ಕಳನ್ನು ಆಡಿಸಲಿಲ್ಲ, ಆರೈಕೆ ಮಾಡಲಿಲ್ಲ, ತೊದಲು ನುಡಿ ಕೇಳಲಿಲ್ಲ, ತೂಗಲಿಲ್ಲ, ಜೋಗುಳ ಹಾಡಲಿಲ್ಲ. ಪ್ರಶ್ನೆ 4: ಕಂಸ ತಂಗಿಯ ಮೇಲಿನ ಪ್ರೀತಿ ಎಂಥದ್ದೆಂದು ಹೇಳಿಕೊಂಡಿದ್ದಾನೆ? ಉತ್ತರ: ಸಂಕೋಲೆ ಹಾಕ್ಸಿದೀನಿ ನಿಜ, ಆದ್ರೆ 100ಕ್ಕೆ 100 ಶುದ್ಧ ಅಪರಂಜಿದು. ಕೊರಳಿಗೆ ಮೂರೆಳೆ, ಕೈಗೆ ಎರಡೆಳೆ.
ಕಾಲಿಗೆ ಒಂದೆಳೆ, ಎಲ್ಲ ಚಿನ್ನದ್ದೇ. 25 ವರ್ಷ ಆಯ್ತು ಮಾಡ್ಲಿ, ಸ್ವಲ್ಪ ಆದರೂ ಕ್ವಾಗಿದೆಯಾ? ಅದು ಪ್ರೀತಿಯಂದ್ರೆ. ಈ ವಾಕ್ಯಗಳನ್ನು, ಹೇಳಿಕೆಗಳನ್ನು ಯಾರು ಯಾರಿಗೆ ಯಾವಾಗ ಹೇಳಿದರು ತಿಳಿಸಿರಿ. ಪ್ರಶ್ನೆ 1. ಹೌದು ಒಡೆಯ, ಕ್ರೀಡಾಂಗಣಕ್ಕೆ ಇರೋದು ಒಂದೇ ಹೆಬ್ಬಾಗಿಲು. ಉತ್ತರ: ಈ ವಾಕ್ಯವನ್ನು ಬಿಲ್ಲಹಬ್ಬ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಯಾರು? ಮಂತ್ರಿ. ಯಾರಿಗೆ? ಕಂಸನಿಗೆ. ಸಂದರ್ಭ: ಕೃಷ್ಣನನ್ನು ಕೊಲ್ಲಲು ಕ್ರೀಡಾಂಗಣದಲ್ಲಿ ಏರ್ಪಾಡು ಮಾಡಿದಾಗ. ಪ್ರಶ್ನೆ 2. ಮಂಡೇಲಿ ಕೊಂಚ ಮಾಂಸ ಇರಬೇಕು. ಉತ್ತರ: ಈ ವಾಕ್ಯವನ್ನು ಬಿಲ್ಲಹಬ್ಬ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಯಾರು? ಕಂಸ. ಯಾರಿಗೆ? ಮಂತ್ರಿಗೆ. ಸಂದರ್ಭ: ಕಂಸ ಮಂತ್ರಿಗೆ ಕುಳಿತುಕೊಳ್ಳಲು ಬಾ ಅಂದಾಗ, ಮಂತ್ರಿ ಇರ್ಲಿ ಬುದ್ಧಿ ಅಂದಾಗ. ಪ್ರಶ್ನೆ 3. ನಿಮ್ಮ ಅಣ್ಣನಿಗೆ ಸ್ವಲ್ಪ ಹಾಲಾದರೂ ಕೊಡು. ಉತ್ತರ: ಈ ವಾಕ್ಯವನ್ನು ಬಿಲ್ಲಹಬ್ಬ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಯಾರು? ವಸುದೇವ. ಯಾರಿಗೆ? ದೇವಕಿಗೆ. ಸಂದರ್ಭ: ಕಂಸ ವಸುದೇವನ ಮನೆಗೆ ಹೋದಾಗ. ಪ್ರಶ್ನೆ 4. ಕೊಲ್ಲಲು ಬಂದವರನ್ನೆಲ್ಲ ಅವನೇ ಕೊಂದುಬಿಟ್ಟ. ಉತ್ತರ: ಈ ವಾಕ್ಯವನ್ನು ಬಿಲ್ಲಹಬ್ಬ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಯಾರು? ಕಂಸ. ಯಾರಿಗೆ? ದೇವಕಿಗೆ ಹೇಳಿದ. ಸಂದರ್ಭ: ಕೃಷ್ಣನನ್ನು ಕೊಲ್ಲಲು ಅವನ ಬಗ್ಗೆ ದೇವಕಿಗೆ ಕೇಳಿದಾಗ. ಉ. ಕೆಳಗೆ ಕೊಟ್ಟಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ವಾಕ್ಯ ರಚಿಸಿ. 1. ಲೋಕಾಭಿರಾಮ. ಸಹಜವಾಗಿ. ನಾವು ನಮ್ಮ ಸ್ನೇಹಿತರ ಜೊತೆ ಲೋಕಾಭಿರಾಮನಾಗಿ ಮಾತನಾಡುತ್ತೇವೆ. ಸೆಕೆಂಡ್ ಒನ್, ಪರಾಂಬರಿಸು, ಗಮನಿಸು. ಬೇರೆಯವರ ತಪ್ಪುಗಳನ್ನು ನಾವು ಸೂಕ್ಷ್ಮವಾಗಿ ಪರಾಂಬರಿಸುತ್ತೇವೆ. ಥರ್ಡ್ ಒನ್, ಅಪರಂಜಿ, ಬಂಗಾರ. ನನ್ನ ಸ್ನೇಹಿತರ ಗುಣ ಅಪರಂಜಿಯಂತಿದೆ. 4. ಸೆರೆಮನೆ, ಜೈಲು. ಸ್ವಾತಂತ್ರ್ಯ ಹೋರಾಟದಲ್ಲಿ ಬಹಳ ಜನ ಸೆರೆಮನೆ ಕಂಡರು. 5. ಸಂಕೋಲೆ, ಬಂಧನ. ಬೇರೆಯವರ ಸಂಕೋಲೆಯಲ್ಲಿ ನಾವು ಸಿಕ್ಕಿ ಹಾಕಿಕೊಳ್ಳಬಾರದು.
ಸಿಕ್ಸ್ತ್ ಒನ್, ಬೊಗಳೆ, ಕೆಲಸಕ್ಕೆ ಬಾರದ ಮಾತು. ನಾವು ಅಮೂಲ್ಯವಾದ ಸಮಯವನ್ನು ಬೊಗಳೆಯಲ್ಲಿ ಕೇಳಬಾರದು. Thank you for watching all.